ನಮಸ್ಕಾರ ಸ್ನೇಹಿತರೆ, welcome back. ಬೆಳಗ್ಗೆ 6 ಗಂಟೆ ಸಮಯ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. 6 ಗಂಟೆ 5 ನಿಮಿಷ ಆಯಿತು. ಸೊ ಎಕ್ಸಸೈಸ್ ಎಲ್ಲ ಮುಗೀತು ನಂದು. ಹಾಗೆ ಇವತ್ತು ನನ್ನ ದಿನಚರಿ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅನಘ ಇನ್ನೂ ಎದ್ದಿಲ್ಲ, ಇಲ್ಲಾಂದರೆ ಬೆಳಗ್ಗೆ ಬೇಗ ಏಳ್ತಾ ಇದ್ಲು. ಸ್ವಲ್ಪ ಕೋಲ್ಡೆಲ್ಲ ಇರೋದ್ರಿಂದ ಅವಳು ಬೆಳಗ್ಗೆ ಒಂಚೂರು ಲೇಟಾಗಿ ಏಳ್ತಾ ಇದ್ದಾಳೆ. ಅದು ಸ್ಕೂಲಿಗೆ ಹೋಗೋ ಶುರು ಆದಮೇಲೆ ಒಂದು ಸ್ವಲ್ಪ ತಡ ಆಗ್ತಾ ಇದೆ, ಇಲ್ಲಾಂದರೆ ಸುಮಾರು ನಾನು ಎದ್ದ ತಕ್ಷಣವೇ ಏಳ್ತಾ ಇದ್ಲು ಅವಳು. ಇನ್ನು ಎದ್ದಿಲ್ಲ, 6 ಗಂಟೆ ಆದರೂ ಕೂಡ. ಇವಾಗ ನನ್ನ ಕೆಲಸ ಎಲ್ಲ ಶುರು ಮಾಡ್ಕೊಳ್ತೀನಿ, ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ಸೊ ಮೊದಲನೇ ಕೆಲಸ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕೋದು. ಬೇಗ ವಾಶ್ ಮಾಡ್ಕೊಂಬಿಟ್ರೆ ಒಣಗೋಕ್ಕೂ ಬೇಗ ಒಣಗುತ್ತೆ. ಮಧ್ಯಾಹ್ನ ಮೇಲೆ ಸಾಮಾನ್ಯವಾಗಿ ಮೋಡ ಆಗಿ ಮಳೆ ಬರೋ ವಾತಾವರಣ ಇರುತ್ತೆ. ಮಳೆ ಬಂದಿಲ್ಲ ಅಂದರೂ ಕೂಡ ಟೆನ್ಷನ್ ಆಗ್ತಾ ಇರುತ್ತೆ, ಬಂದ್ಬಿಡುತ್ತೋ ಏನೋ ಅಂತ. ಸುಮ್ಮನೆ ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ರೆ ಅಂತ ನಾನು ಬೇಗ ಬಟ್ಟೆ ವಾಶಿಗೆ ಹಾಕಿರ್ತೀನಿ, ಆ ನಂತರ ಒಣಗಿಸ್ಕೊಂಬಿಟ್ರೆ ಆಯ್ತು ಅಂತ. ಅದಾದಮೇಲೆ ನಾನು ಎಕ್ಸಸೈಸ್ ಮಾಡಿದ್ದು ಕೂದಲೆಲ್ಲ ಫುಲ್ ಒದ್ದೆ ಆಗಿರುತ್ತೆ ಬೆವರಿಂದ. ಸೊ ಚೆನ್ನಾಗಿ ಈ ಥರ ಒರೆಸ್ಕೊಳ್ಳೋದ್ರಿಂದ ಹೇರ್ ಫಾಲ್ ಕೂಡ ಸ್ವಲ್ಪ ಕಂಟ್ರೋಲ್ ಇರುತ್ತೆ. ಇಲ್ಲ ಹಾಗೆ ಇದ್ದರೆ ಅದೊಂಥರ ಒದ್ದೆಗೆ ಹೇರ್ ಫಾಲ್ ಕೂಡ ಜಾಸ್ತಿ ಆಗುತ್ತೆ ವೆಟ್ ಆಗೋದ್ರಿಂದ. ಸೊ ಹೀಗೆ ನಾವು ತಲೆಗೆ ಸ್ನಾನ ಮಾಡಿದಾಗ ಹೇಗೆ ಒರೆಸ್ಕೊಳ್ತೀವೋ ಆ ಥರ ಒರೆಸ್ಕೊಂಡ್ರೆ ನಮ್ಮ ಹೇರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದೊಂದು ನಾನು ಅಂದರೆ ತಪ್ಪದೆ ಮಾಡ್ತೀನಿ. ಮೊದಲು ಈ ಥರ ಮಾಡ್ತಾ ಇರಲಿಲ್ಲ, ಹೇರ್ ಫಾಲ್ ಜಾಸ್ತಿ ಆಗಿತ್ತು. ಸೊ ಅಷ್ಟಾದಮೇಲೆ ಎಲ್ಲ ಗಿಡಗಳನ್ನೆಲ್ಲ ಒಂದು ಸಲ ಕೇರ್ ಮಾಡಬೇಕಿತ್ತು, ಯಾಕಂದರೆ ಸುಮಾರು ದಿನ ಆಗಿತ್ತು ನಾನು ಅಷ್ಟು ಸರಿಯಾಗಿ ಕೇರ್ ಮಾಡದೆ, ಅಲ್ಲಲ್ಲೇ ಆಚೆ ಈಚೆ ಆಗಿತ್ತು. ಸೊ ಸರಿಯಾಗಿ ಇಟ್ಟು ನೀರೆಲ್ಲ ಹಾಕೋಣ ಅಂತ ಅಂದ್ಕೊಂಡೆ. ಹಾಗೆ ಗಿಡಗಳನ್ನು ತೊಳೆದಾಗಿಲ್ಲ, ಅಂದರೆ ನಾನು ಅದನ್ನು ಒಂದು ಸಲ ಹೊರಗಡೆ ತೊಗೊಂಡೋಗಿ ಮೇಲ್ಗಡೆಯಿಂದೆಲ್ಲ ನೀರು ಹಾಕಿ ತೊಳಿತೀನಿ. ಅದಕ್ಕೆ ಧೂಳಿದ್ರೆ ಫ್ರೆಶ್ ಆಗಿ ಅನಿಸೋದೇ ಇಲ್ಲ, ಮತ್ತು ಗಿಡಗಳಿಗೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಹೊರಗಡೆ ತೊಗೊಂಡೋಗಿ ಎಲ್ಲ ಗಿಡಗಳನ್ನು, ಅಂದರೆ ತೊಗೊಂಡು ಹೋಗ್ಬೋದಾದಂಥ ಗಿಡಗಳನ್ನು ಹೊರಗಡೆ ತೊಗೊಂಡೋಗಿ ವಾಶ್ ಮಾಡ್ತೀನಿ. ಇಲ್ಲಾಂದರೆ ಒಳಗಡೆನೆ ಬಾತ್ರೂಮ್ನಲ್ಲಿರ್ಬೋದು ಅಥವಾ ಸಿಂಕಲ್ಲಿ ಹೀಗೆ ವಾಶ್ ಮಾಡ್ತೀನಿ ಪುಟ್ ಪುಟ್ ಗಿಡನೆಲ್ಲ. ಸೊ ಹಂಗೆ ಮಾಡಿಟ್ರೆ ಫ್ರೆಶ್ ಆಗು ಕಾಣಿಸುತ್ತೆ, ಚೆನ್ನಾಗೂ ಆಗುತ್ತೆ ಗಿಡಗಳಿಗೂ ಕೂಡ. ಸೊ ಈ ಥರ ಗಿಡಕ್ಕೆಲ್ಲ ನೀರು ಹಾಕ್ಕೊಂಡೆ.
ಏನು ನಿಂತ್ಕೊಂಡಿರುತ್ತೆ ಗೇಟ್ ಹತ್ರ, ಯಾರೂ ಹಂಗೆ ಮಾಡಲ್ಲ, ಗುಡ್ ಗರ್ಲ್ ಹೇಳ್ತಾರೆ. ಓಕೆನಾ? ಅನಘ ಹೇಳ್ತಾ ಇದ್ದಾಳೆ, ಅಮ್ಮ ಗೇಟ್ ಹತ್ರ ಸೆಕ್ಯೂರಿಟಿ ಅಂಕಲ್ ಹತ್ರ ನಿಂತ್ಕೊಂಡಿರು, ನಾನು ಒಳಗಡೆ ಸ್ಕೂಲ್ ಒಳಗಡೆ ಹೋಗಿ ಬರ್ತೀನಿ ಅಂತ. ಅಲ್ವಾ ಮಗಳೇ? ಅಮ್ಮ ಅಲ್ಲೇ ಹೊರಗಡೆ ನಿಂತ್ಕೊಂಡಿರ್ತಾಳಲ್ಲ. ಹಾಂ, ನಿನ್ನೆ ಫಾದರ್ಸ್ ಡೇ ಸೆಲೆಬ್ರೇಷನ್ ಇತ್ತು. ಸೊ ಅನಘ ಅವರಪ್ಪಂಗೆ ಈ ಥರದ್ದೊಂದು ನಂಬರ್ 1 ಡ್ಯಾಡ್ ಅಂತ ಕೊಟ್ಟಿದ್ದಾರೆ. ಎಲ್ಲ ಮಕ್ಕಳಿಗೂ, ಎಲ್ಲ ಮಕ್ಕಳ ಹತ್ರನೂ ಈ ಥರದ್ದೊಂದು ಅಪ್ಪಂದ್ರಿಗೆ ಕೊಡಿಸಿದ್ದಾರೆ ಕ್ರಾಫ್ಟು, ನಂಬರ್ 1 ಡ್ಯಾಡ್ ಅಂತೆ.
ಇವಾಗ ಸ್ಕೂಲಿಗೆ ಹೋಗುವಾಗ ಒಂದ್ಸಲ ಅವಳಿಗೆ ಅಮ್ಮ ಅಲ್ಲೇ ನಿಂತ್ಕೊಂಡಿರ್ತಾರೋ ಏನೋ ಅಂತ ಒಂದು ಆಲೋಚನೆ ಇರುತ್ತೆ ಅಲ್ಲ ಮಗ? ಅಮ್ಮ ಅಲ್ಲೇ ನಿಂತ್ಕೊಂಡಿರ್ತೆ, ನಾನು ಹಂಗೆ ಹೇಳ್ತೀನಿ.
ಹಾಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಬರೀ ಫ್ರೂಟ್ಸ್ ಒಂದೇ ಹಾಕ್ತಾಯಿದ್ದೀನಿ ನಾನು, ಮತ್ತೇನು ಹಾಕ್ತಾಯಿಲ್ಲ. ಯಾಕಂದರೆ ಮಗಳು ಏನು ತಿನ್ನಲ್ಲ ಬೇರೆದೇನು ಕೊಟ್ಟರು ಕೂಡ. ಅವಳಿಗೆ ಸದ್ಯಕ್ಕೆ ಮ್ಯಾಂಗೋ ಮತ್ತು ಆ್ಯಪಲ್ಲು ಇಲ್ಲಾಂದರೆ ಪಿಯರ್ಸು ಆ ಥರ ಹಣ್ಣು ಕಟ್ ಮಾಡಿ ಹಾಕ್ಕೊಡ್ತಾಯಿದ್ದೀನಿ. ಸದ್ಯಕ್ಕೆ ಒಂದೇ ಬಾಕ್ಸಲ್ಲೇ ಹಾಕ್ತಾಯಿದ್ದೀನಿ, ನೋಡಬೇಕು ಬೇರೆ ಏನಾದರೂ ಚೇಂಜ್ ಮಾಡಬೇಕೇನೋ ಅಂತ. ಯಾಕಂದರೆ ಎಲ್ಲ ಮಕ್ಕಳು ಒಂದೇ ಥರದ ಫುಡ್ ತಿನ್ನೋದಿಲ್ಲ, ಅವರಿಗೆ ಇಷ್ಟ ಆಗೋ ಥರ ಫುಡ್ ಮಾತ್ರ ಹಾಕಬೇಕಾಗತ್ತೆ. ಸದ್ಯಕ್ಕೆ ಅವಳು ಫ್ರೂಟ್ಸ್ ಮಾತ್ರ ತಿಂತಾ ಇದ್ದಾಳೆ. ಹಾಗೇನೆ ಕೂದಲೆಲ್ಲ ಕಟ್ಟಿ ಇವಾಗ ರೆಡಿ ಮಾಡಿ ಹೊರಡಬೇಕು. ಇದೆಲ್ಲ ಒಂಥರ ನನಗೆ ನನ್ನ ಒಂದು ಸಣ್ಣ ಇದ್ದಾಗ ನೆನಪಾಗ್ತಾಯಿತ್ತು. ನಾವು ಕೂಡ ಅಮ್ಮ ಹೀಗೆ ನನ್ನ ಕೂದಲು ಕಟ್ತಾಯಿದ್ರು, ಹೀಗೆಲ್ಲ ನೆನಪಾಗ್ತಾಯಿತ್ತು. ಸೊ ಇವತ್ತು ಅವತ್ತು ದಿನ ಕಲರ್ ಡ್ರೆಸ್ ಆಗಿತ್ತು. ಸೊ ಹಾಗಾಗಿ ಫ್ರೈಡೇ ಕಲರ್ ಡ್ರೆಸ್ ಇರುತ್ತೆ. ನಾನು ಹೋಗಿ ಕಳಿಸಿ ಬಂದೆ. ಅದಾದಮೇಲೆ ಇದಿತ್ತು, ನಾವು ಒಂಚೂರು ಗ್ರೋಸರಿ ಆರ್ಡರ್ ಹಾಕಿದ್ವಿ, ಅದೆಲ್ಲ ಬಂತು. ಸೊ ಅದನ್ನು ತೊಗೊಳ್ತಾ ಇದ್ದೀನಿ. ಅವಾಗ ಲಿಫ್ಟ್ ಆಫ್ ಆಗಿಬಿಟ್ಟಿತ್ತು, ಕರೆಂಟ್ ಇರಲಿಲ್ಲ. ಅವ್ರು ಕೇಳ್ತಾಯಿದ್ರು ಲಿಫ್ಟೇ ಇರಲಿಲ್ವಲ್ಲ ಮ್ಯಾಮ್ ಅಂತ. ಸೊ ಸಾರಿ ಕರೆಂಟ್ ಇರಲಿಲ್ಲ ಅಂತ ಹೇಳಿದೆ. ಪಾಪ ಅವ್ರಿಗೂ ಹೊತ್ಕೊಂಡು ಮೆಟ್ಲು ಹತ್ಕೊಂಬರೋ ಸುಸ್ತಾಗುತ್ತೆ. ಅದೇ ಟೈಮಿಗೆ ಕರೆಂಟ್ ಹೋಯಿತು.
ಮನೆಗೆ ಬಂದೆ, 9:15 ಆಯಿತು ಇವಾಗ. ಅನಘ ಒಳಗಡೆ ಆರಾಮಾಗಿ ಹೋದ್ಲು, ವಿನ್ಶು ಸಿಕ್ಕಿದ್ಲು. ಸೊ ಅವರಿಬ್ಬರು ವಿನ್ಶು ಸಿಕ್ಕಿದ್ರೆ ಸ್ವಲ್ಪ ಆರಾಮಾಗಿ ಹೋಗ್ತಾಳೆ ಒಳಗಡೆ. ಹೋದ್ಲು, ನಾನು ಬಂದೆ. ಇನ್ನು 12:30ಗೆ ಹೋಗ್ತೀನಿ. ಇವತ್ತು ಸ್ವಲ್ಪ ಬೇಗ ಬಿಡ್ತಾರೆ ಅನಿಸುತ್ತೆ, 12:45 ಅಷ್ಟೊತ್ತಿಗೆ. ಸೊ ಹಾಗಾಗಿ ಅವಳು ಒಳಗಡೆ ಹೋಗುವ ಖುಷಿ ಖುಷಿಯಿಂದ ಹೋದರೆ ನನಗೆ ಆನಂತರ ಏನೂ ಅನಿಸೋದಿಲ್ಲ, ಇಲ್ಲಾಂದರೆ ತುಂಬ ಟೆನ್ಷನ್ ಒಂಥರ ಅನಿಸ್ತಾ ಇರುತ್ತೆ, ಏನು ಮಾಡ್ತಾಳೋ ಏನೋ ಅಂತ. ಸೊ ಹೀಗೆ ಇವಾಗ ಮನೆ ಫುಲ್ ಮೆಸ್ಸಿಯಾಗಿದೆ, ಇದನ್ನೆಲ್ಲ ಕ್ಲೀನ್ ಮಾಡೋದು ಈಗ ನನ್ನ ಕೆಲಸ. ಹಾಗೆ ಅಡುಗೆ ಏನು ಅಂತ ಮಾಡಬೇಕು. ಬೆಳಗ್ಗೆ ಚಪಾತಿ ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಅಡುಗೆ ಇವಾಗ ಮಾಡಬೇಕು. ಅಷ್ಟು ಮುಗಿಸಿ ಹೋಗೋ ಅಷ್ಟೊತ್ತಿಗೆ ಕರೆಕ್ಟ್ ಆಗುತ್ತೆ ನನಗೆ.
ಸೊ ಬೆಳಗ್ಗೆ ನಾನು 5 ಗಂಟೆಗೇ ಎದ್ದಿರ್ತೇನೆ. 5 ಗಂಟೆ ಅಂದರೆ 5:10, 5:15 ಆಗುತ್ತೆ ನಾನು ಎಕ್ಸಸೈಸ್ ಶುರು ಮಾಡೋಷ್ಟೊತ್ತಿಗೆ. ಒಂದು ಸಲ ಫ್ರೆಶ್ ಅಪ್ ಆಗಿ ಬಂದು ಶುರು ಮಾಡೋಷ್ಟೊತ್ತಿಗೆ. ಅದಾದಮೇಲೆ ಸುಮಾರು 5:45, 6 ಗಂಟೆಗೆ ಒಂದು 10 ನಿಮಿಷ ಇದ್ದಾಗ ನನಗೆ ಎಕ್ಸಸೈಸ್ ಮುಗಿಯುತ್ತೆ. ಸೊ ಅದಾದಮೇಲೆ ಬಟ್ಟೆ ವಾಶ್ಗೆ ಹಾಕೋದಿರ್ಬೋದು, ಬೇರೆ ಏನಾದರೂ ಕೆಲಸ ಒಂಚೂರು ಮಾಡಿಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅಷ್ಟು ಮಾಡ್ಕೊಳ್ತೀನಿ. ನಂತರ ಅನಘ ಏಳ್ತಾಳೆ. ಸೊ ಅವಳು ಎದ್ದಾದಮೇಲೆ ಒಂದು ಅಂದರೆ ತಿಂಡಿ ಅಂದರೆ ಒಂದು ರೈಸ್ ಐಟಮ್ ಏನಾದರೂ ಮಾಡಲೇಬೇಕು ಬಾಕ್ಸ್ಗೆ ಹಾಕೋದಕ್ಕೆ. ಹಾಗೆ ತಿಂಡಿ ಬೆಳಗ್ಗೆ ತಿಂಡಿಗೆ ದೋಸೆನೋ ಏನಾದರೂ ಒಂದು ಮಾಡಬೇಕು. ಅದಾದಮೇಲೆ ಅನಘನ ಸ್ನಾನ ಎಲ್ಲ ಮಾಡಿಸಿ ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸು ಎಲ್ಲ ರೆಡಿ ಮಾಡಿ ಹೊರಡೋಷ್ಟೊತ್ತಿಗೆ ನನಗೆ 8:30 ಆಗಿಬಿಡುತ್ತೆ. ಸೊ ಸ್ಕೂಲಿಗೆ ಹೋಗಿ ಕಳಿಸಿ ಬಂದು 9, 9:15ಕ್ಕೆ ಮತ್ತು ನನ್ನ ಕೆಲಸ ಶುರು ಆಗುತ್ತೆ. ಸೊ ಹಾಗಾಗಿ ಎಲ್ಲ ಈ ತಿಂಡಿ ಮಾಡಿರೋದು, ಬೆಳಗ್ಗೆ ಲಂಚ್ ಬಾಕ್ಸಿಗೆ ಹಾಕಿರೋ ಏನಾದರೂ ಐಟಮ್ ಮಾಡಿರೋ ಪಾತ್ರೆಗಳು ಎಲ್ಲನೂ ಹಾಗೆ ಇರುತ್ತೆ. ಸೊ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿಕೊಂಡು ಒಂದ್ಸಲ ಕಿಚನ್ ನೀಟ್ ಮಾಡಿಕೊಂಡು ಪಾತ್ರೆ ತೊಳ್ಕೊಂಡು ಎಲ್ಲ ಕೆಲಸ ಮಾಡೋದಕ್ಕೆ ನನಗೆ ಈ ಸಮಯ ಬೇಕೇ ಬೇಕು. ಅಂದರೆ ಬೇರೆದಕ್ಕೇನಕ್ಕೋ ನಾನು ಬಳಸ್ಕೊಳ್ತೀನಿ ಅಂದರೆ ಆಗೋದಿಲ್ಲ, ಮನೆ ಕೆಲಸ ಮೊದಲು ಮುಗಿಸ್ಕೋಬೇಕಾಗತ್ತೆ. ಅದಾದಮೇಲೆ ನನ್ನ ಯೂಟ್ಯೂಬ್ ಕೆಲಸನೂ ಕೂಡ ನಾನು ಇದೇ ಸಮಯದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಯೂಟ್ಯೂಬ್ ವೀಡಿಯೋ ಮಾಡಿರ್ತೀನಿ, ಅದನ್ನು ಎಡಿಟ್ ಮಾಡೋದಕ್ಕೆ ಸಾಕಷ್ಟು ಸಮಯ ಬೇಕು. ಇವಾಗ ಕುತ್ಕೊಂಡು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಅನಗನ್ ಸ್ಕೂಲಿಗೆ ಕಳಿಸಿ ಬಂದು. ಸೊ ವಾಯ್ಸ್ ಓವರೆಲ್ಲ ಮುಗಿಸ್ಕೋಬೇಕು. ಸೊ ಈ ಥರ ನಾನು ನನ್ನ ಈ ಒಂದು ಅನಘ ಸ್ಕೂಲಿಗೆ ಹೋದ ಸಮಯವನ್ನು ಬಳಸ್ಕೊಳ್ತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅಡುಗೆ ಕೆಲಸ ಅಂದರೆ ಮತ್ತೆ ಫ್ರೆಶ್ಶಾಗಿ ಏನಾದರೂ ಸಾಂಬಾರು ಅಥವಾ ತಂಬಳಿನೋ ಹಾಗೆ ಏನಾದರೂ ಒಂದು ಫ್ರೆಶ್ಶಾಗಿ ಮಧ್ಯಾಹ್ನ ಮತ್ತೆ ಮಾಡ್ತೀನಿ. ಬೆಳಗ್ಗೆ ಮಾಡಿರೋ ರೈಸ್ ಬಾತನ್ನೇ ಹಂಗೆ ಇಟ್ಕೊಂಡ್ರೂ ಕೂಡ ಮತ್ತೇನಾದರೂ ಒಂದು ಐಟಮ್ ಮಾಡ್ತೀನಿ ಮಧ್ಯಾಹ್ನಕ್ಕೆ, ಬಿಸಿ ಬಿಸಿಯಾಗಿರಲಿ ಅಂತ. ಮಧ್ಯಾಹ್ನ ಸಾಂಬಾರು ಮಾಡಿಕೊಂಡ್ರೆ ಸಂಜೆಗೂ ಕೂಡ ಆಗುತ್ತೆ. ಇಲ್ಲ ಬರೀ ರೈಸ್ ಐಟಮ್ ಏನಾಗುತ್ತೆ ಅಂದರೆ ಮಧ್ಯಾಹ್ನ ತಿನ್ಬೋದು, ಬಟ್ ಸಂಜೆ ಮತ್ತೆ ಮಾಡಬೇಕಾಗತ್ತೆ. ಸೊ ಇವಾಗ ನಾನು ಬಿಸಿ ಬಿಸಿಯಾಗಿ ಅನಗಂಗೆ ಏನಾದರೂ ಒಂದು ಮಾಡಿರ್ತೀನಿ. ಒಂದು ವಾರ ಸುಮಾರು ಒಂದು ಸ್ವಲ್ಪ ಅವಳಿಗೆ ಇಷ್ಟ ಆಗೋ ಥರದ್ದೇ ಐಟಮ್ ಮಾಡಿದೆ. ಇವಾಗಲೂ ಕೂಡ ಒಂದೇನಾದರೂ ಒಂದು ಏನೂ ಇಲ್ಲ ಅಂದರೆ ಅವತ್ತಿನ ದಿನ ಒಂಚೂರು ಹೆಲ್ದಿ ಸ್ವೀಟ್ ಐಟಮು ಏನಾದರೂ ಒಂದು ಮಾಡ್ತೀನಿ. ಸೊ ಆವಾಗ ಅವಳಿಗೆ ಖುಷಿ ಆಗುತ್ತೆ ಅಂತ ಅಷ್ಟೇ. ಸೊ ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಕುಚ್ಚಲಕ್ಕಿ ನಾನು ಆಲ್ರೆಡಿ ನೆನೆಸಿ ಇಟ್ಕೊಂಡಿದ್ದೆ, ಇಲ್ಲಾಂದರೆ ಅನ್ನ ಅಷ್ಟು ಚೆನ್ನಾಗಾಗಲ್ಲ ಅಂಥೇಳಿ ನೆನೆಸಿಟ್ಕೊಂಡ್ರೆ ಆನಂತರ ಒಂದು 6-7 ವಿಸಲ್ ಹಾಕಿಸ್ತೀನಿ ನಾನು. ಸೊ ಆ ಥರ ಅನ್ನ ಮಾಡ್ಕೋಬೋದು ಅಂತ. ಸೊ ಅಡುಗೆ ಮನೆ ಕೆಲಸ ಮುಗೀತು ಇವಾಗ, ಅಡುಗೆ ಇರ್ಬೋದು, ಪಾತ್ರೆ ತೊಳೆದು ಎಲ್ಲ ಮುಗೀತು. ಇವಾಗ ಈ ಹಾಲೆಲ್ಲ ಕ್ಲೀನ್ ಮಾಡಿ ಕಸ ಹೊಡೆದು ನೆಲ ಒರೆಸಿ ಎಲ್ಲ ಹಾಗೆ ಪೆಂಡಿಂಗ್ ಇತ್ತು, ಅದನ್ನು ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಇದು ಕಂಪ್ಲೀಟಾಗಿ ಅನಘ ಸ್ಕೂಲಿಗೆ ಹೋದ್ಮೇಲೆ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಇರೋದು. ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟಾದಮೇಲೆ ನಂಗೊಂದು ಸ್ವಲ್ಪ ಹ್ಯಾಂಡ್ ವಾಶ್ ಮಾಡೋದಿತ್ತು ಬಟ್ಟೆಗಳನ್ನೆಲ್ಲ. ಕೆಲವೊಂದನ್ನು ನಾನು ವಾಷಿಂಗ್ ಮಷೀನಿಗೆ ಹಾಕಲ್ಲ, ಸೊ ಅದನ್ನೆಲ್ಲ ಹ್ಯಾಂಡ್ ವಾಶ್ ಮಾಡಿಕೊಂಡು ಮೇಲ್ಗಡೆ ಹೋಗಿ ಒಣಸಿ ಅಲ್ಲಿರೋ ಬಟ್ಟೆ ಬೆಳಗ್ಗೆ ನಾನು ವಾಷಿಂಗ್ ಮಷೀನಿಗೆ ಹಾಕಿದ್ನಲ್ಲ ಅದನ್ನು ಒಣಗಿ ಹಾಕಿದ್ದೆ, ಅದೆಲ್ಲ ಒಣಗಿತ್ತು, ಅದನ್ನು ತೆಕ್ಕೊಂಬಂದೆ. ಅಷ್ಟೊತ್ತಿಗೆ 12:30 ಆಗಿತ್ತು. ಇವಾಗ ಅಲ್ಲಿಂದ ಅಂದರೆ ಸ್ಕೂಲಿಗೆ ಹೋಗಬೇಕು. ಹಾಗೆ ರೀಸೆಂಟಾಗಿ ನಾನೊಂದು ಈ ಥರ ಚಪ್ಪಲ್ ತೊಗೊಂಡಿದ್ದೆ, ತುಂಬ ಚೆನ್ನಾಗಿ ಈವನ್ ನಾವು ಡ್ರೆಸ್ ಹಾಕ್ಕೊಂಡು ಮಾಡರ್ನ್ ಡ್ರೆಸ್ ಹಾಕ್ಕೊಂಡ್ರು ಕೂಡ ಇದನ್ನು ಹಾಕ್ಕೋಬೋದು ಅಂತ. ಸ್ವಲ್ಪ ಮುಂದ್ಗಡೆಯಿಂದ ನೋಡಿದ್ರೆ ಶೂ ಥರ ಕಾಣಿಸುತ್ತಲ್ಲ, ಸೊ ಹಾಗಾಗಿ ನನಗೆ ತುಂಬ ಕಂಫರ್ಟೇಬಲ್ ಇದೆ ಅಂತ ಅನ್ನಿಸ್ತು.
ಅನಗನ್ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀನಿ.
ಸೊ ಇದೊಂಥರ ಸಮ್ಮರ್ ಫ್ರೆಂಡ್ಲಿ ಅಂತ ಕೊಟ್ಟಿದ್ದರು, ಚೆನ್ನಾಗಿದೆ. ನನಗೆ ತುಂಬ ಸ್ಮೂತಾಗಿದೆ ಅಂತ ಅನ್ನಿಸ್ತು. ನನ್ನ ಕಾಲಿಗೆ ಎಲ್ಲ ಒಂದು ಚಪ್ಪಲ್ಗಳು ಸೂಟ್ ಆಗೋದಿಲ್ಲ, ಬಟ್ ಇದು ತುಂಬ ಕಂಫರ್ಟೇಬಲ್ ಆಗಿತ್ತು. ಸೊ ಹಾಗೆ ಹೋಗ್ತಾ ಇದ್ದೀನಿ. ಅದಾದಮೇಲೆ ಅನಗನ್ನೆಲ್ಲ ಕರ್ಕೊಂಡು ಬಂದ್ವಿ, ಅನಗ ಮತ್ತು ವಿನ್ಶುನ ಕರ್ಕೊಂಡು ಬಂದ್ವಿ.
ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಆಲ್ರೆಡಿ ಹೇಳಿದ್ನಲ್ಲ, ಅನ್ನ ಎಲ್ಲ ಮಾಡಿದ್ದೆ, ಸಾಂಬಾರು ಇನ್ನೂ ಸ್ವಲ್ಪ ಬಿಸಿ ಮಾಡಿಕೊಂಡೆ. ಅನ್ನ ನೋಡಿ ಇದನ್ನು ಒಂದು ಸಲ ಬಾಗಿಸ್ಕೊಳ್ತೀನಿ. ಒಂಚೂರು ನೀರು ಜಾಸ್ತಿ ಇರುತ್ತೆ, ಅಂದರೆ ನೀರು ಜಾಸ್ತಿ ಹಾಕಿನೇ ನಾನು ಮಾಡಿರ್ತೀನಿ. ಇದನ್ನು ಒಂಚೂರು ಬಾಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನ.
ಖಾಲಿ ಖಾಲಿ ಮಾಡಿದ್ದೆ, ಗುಡ್ ಗರ್ಲ್. ಸೊ ಖಾಲಿ ಮಾಡಿದ್ದಾಳೆ. ಮೊನ್ನೆ ಒಂದಿನ ಸ್ವಲ್ಪ ಹಾಗೆ ಬಿಟ್ಟಿದ್ಲು, ಇವತ್ತು ಖಾಲಿ ಮಾಡಿದ್ದಾಳೆ. ಮ್ಯಾಂಗೋ ಮತ್ತು ಆ್ಯಪಲ್ ಹಾಕಿದ್ದೆ ಇವತ್ತು. ಸ್ಕೂಲ್ ಹೇಗಾಗ್ತಿದೆ ಹೇಳಿ? ಖುಷಿ ಆಯ್ತಾ ಸ್ಕೂಲಲ್ಲಿ? ಹಾ ಹೇಳು ಮಗ, ಸ್ಕೂಲಲ್ಲಿ ಖುಷಿ ಆಯ್ತಾ? ಖುಷಿ ಖುಷಿಯಾಗಿ ಆಟ ಆಡ್ಕ ಬಂದ್ಯಾ?
ಊಟ ಮಾಡಿದ್ವಿ. ಊಟ ಮಾಡ್ತಾ ಒಂಚೂರು ಮ್ಯಾಂಗೋ ಕೂಡ ಹಾಕಿದ್ದೆ, ಮತ್ತೇನು ನೆಂಚ್ಕೊಡೋದಕ್ಕೆ ಇರಲಿಲ್ಲ. ಮ್ಯಾಂಗೋ ಒಂದನ ಇತ್ತು. ಸೊ ಬೆಳಗ್ಗೆ ಅರ್ಧ ಒಂಚೂರು ಹಾಕಿದ್ದು, ಇವಾಗ ಒಂದು ಅರ್ಧ ಇತ್ತು, ಅದನ್ನು ಕಟ್ ಮಾಡಿಕೊಂಡು ಊಟ ಮಾಡಿದ್ದಾಯಿತು. ಸೊ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿರೋದ್ರಿಂದ ಮತ್ತೆ ಅಂಥ ಪಲ್ಯ ಮಾಡಿರಲಿಲ್ಲ ನಾನು. ಊಟ ಆದಮೇಲೆ ಕ್ವಿಕ್ಕಾಗಿ ಪಾತ್ರೆ ಎಲ್ಲ ತೊಳ್ಕೊಂಬಿಡ್ತೀನಿ, ಮತ್ತು ಹಾಗೆ ಬಿಡೋದಿಲ್ಲ. ಫಸ್ಟ್ ಪಾತ್ರೆ ತೊಳ್ಕೊಂಡೆ ಅವಳನ್ನ ನಿದ್ದೆ ಮಾಡಿಸ್ತೀನಿ. ಹಾಗೆ ಹಂಗೆ ಏನಾದರೂ ಇಲ್ಲೇ ಆಟ ಮಾಡಿಕೊಂಡು ಇರ್ತಾಳೆ. ಸೊ ಕ್ವಿಕ್ಕಾಗಿ ಪಾತ್ರೆ ತೊಳೆದಿದ್ದಾಯಿತು.
ಹಲೋ ಮೇಡಮ್, ನಾವು ಬಟ್ಟೆ ತೆಗಿಯಕ್ಕೆ ಹೋಗ್ತಾ ಇರೋದು. ಅದೆಂತಕ್ಕೆ ಪಾಂಡ ಪಾಂಡ ಎಲ್ಲ ಬೇಡ, ಬಿದ್ದು ಎತ್ಕೊಂಡು ಹೋಪ್ಲಾ ಉತ್ಲೆ ಮಗ, ಅಲ್ಲೇ ಇಡು ಪ್ಲೀಸ್, ಬ್ಲಾಡ ಮಗ. ಬಟ್ಟೆ ತೆಕ್ಕೊಂಬರಕ್ಕೆ ಹೋಗೋದು ಮಗ. ಅದು ಬೇಡ, ಬಬ್ಬ ಜಾರ್ತು, ಅದು ಯೆಲ್ಲೋ ಕಲರ್ ಆಯ್ಕ. ನೋಡಿ ಬಟ್ಟೆ ತೆಗಿಯೋಕ್ಕೆ ನಾನು ಸ್ವಲ್ಪ ಹ್ಯಾಂಡ್ ವಾಶ್ ಆಗಲೇ ಒಣಸಿದ್ನಲ್ಲ, ತೆಕ್ಕೊಂಬರೋಣ ಅಂತ. ತಡಿ ತಡಿ ಬಂದೆ ನಾನು, ಅದು ಕಿತ್ಲಾಗ ಹಂಗೆ ಬಾ ಬಂದೆ.
ಸೊ ಅದಾದಮೇಲೆ ಅನಗನ್ ನಿದ್ದೆ ಮಾಡಿಸಿದೆ, ಅವಳು ನಿದ್ದೆ ಮಾಡಿದ್ಲು. ಈಗ ನನಗೊಂದು ಸ್ವಲ್ಪ ಸಮಯ ಸಿಗತ್ತೆ. ಈ ಸಮಯನೂ ಕೂಡ ನಾನು ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಳ್ತೀನಿ. ಅನಘ ನಿದ್ದೆ ಮಾಡಿದಾಗ ನಾನು ಸಾಮಾನ್ಯವಾಗಿ ಆ ಒಂದು ಸಮಯವನ್ನು ಧ್ಯಾನ ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದೀನಿ. ಸೊ ಒಂದೇ ಸಮಯ, ನಿಗದಿತ ಸಮಯ, ನಿಗದಿತ ಜಾಗ ಎಲ್ಲವೂ ಕೂಡ ಮುಖ್ಯ ಆಗುತ್ತೆ ಅಂತ ಹೇಳ್ತಾರೆ ಗುರುಗಳು. ಬಟ್ ಒಂದೇ ಸಮಯದಲ್ಲಿ ನನ್ನ ಹತ್ರ ಆಗ್ತಾ ಇಲ್ಲ ಧ್ಯಾನ ಮಾಡೋದಕ್ಕೆ, ಕುತ್ಕೊಳ್ಳೋದಕ್ಕೆ. ಬಟ್ ಒಂದೇ ಜಾಗದಲ್ಲಂತೂ ಕುತ್ಕೊಳ್ತಾ ಇದ್ದೀನಿ. ಎಷ್ಟು ಸರಿನೋ ಎಷ್ಟು ತಪ್ಪೋ ನಂಗೆ ಗೊತ್ತಿಲ್ಲ, ನನ್ನ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ಧ್ಯಾನ ಮಾಡೋರು ನನ್ನ ಕಮೆಂಟ್ ಕೂಡ ಮಾಡಿದರು, ಇನ್ನೂ ಹೆಚ್ಚಿನ ಸಮಯವನ್ನು ಧ್ಯಾನಕ್ಕೆ ಬಳಸ್ಕೊಳ್ಳಿ, ಇನ್ನೂ ಹೆಚ್ಚಿಗೆ ಮಾಡಿ ಅಂತಲ್ಲ. ಸೊ 20 ನಿಮಿಷ ಮಾಡ್ತೀನಿ ಅಂತ ಹೇಳಿದ್ದೆ. ನಾನು ಟೈಮ್ ಏನು ಇಟ್ಕೊಳ್ಳೋದಿಲ್ಲ, ನಾನು ಕಣ್ಣು ಬಿಟ್ಟಾಗ ಎಷ್ಟು ಸಮಯ ಆಗಿರುತ್ತೆ ಅಂತ ಒಂದು ಸಲ ನೋಡ್ತೀನಿ ಅಷ್ಟೇ. ಸೊ ಧ್ಯಾನ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಬರಲಿಕ್ಕೂ ಕೂಡ ಪೂರ್ವಜನ್ಮದ ಒಂದು ಪುಣ್ಯ ಬೇಕಂತೆ. ಸೊ ಅದೊಂದು ಭಾವನೆ ಬಂದಿದೆ, ದೇವರ ದಯೆ. ಸೊ ಹಾಗಾಗಿ ಒಂದು ಆಧ್ಯಾತ್ಮದಲ್ಲಿ ನಮಗೆ ಒಂದು ಆಸಕ್ತಿ ಬರೋದಕ್ಕೂ ಕೂಡ ಒಂದು ಪುಣ್ಯ ಇರಬೇಕು ಅಂತ ಹೇಳ್ತಾರೆ.
ಸೊ ನೋಡೋಣ ಎಷ್ಟು ನನ್ನ ಹತ್ರ ಮುಂದುವರ್ಸೋಕ್ಕಾಗತ್ತೆ. ನನ್ನ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ, ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ. ಸೊ ಒಂದಷ್ಟು ಸಮಯ ಧ್ಯಾನ ಮಾಡಿಕೊಂಡು ಅದಾದಮೇಲೆ ಮತ್ತೆ ಮನೆ ಕೆಲಸ, ಬಟ್ಟೆ ಮಡ್ಚೋದು ಎಲ್ಲ ಆಗಲೇ ತಂದಿಟ್ಟಿದ್ನಲ್ಲ, ಎಲ್ಲ ಬಟ್ಟೆ ಮಡಚಿ ಇಡೋ ಕೆಲಸ ಮಾಡ್ತಾಯಿದ್ದೀನಿ. ಹೀಗಿದೆ ನನ್ನ ಒಂದು ದಿನಚರಿ ಅನಘ ಸ್ಕೂಲಿಗೆ ಹೋದ್ಮೇಲೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.